ಆರರಿಂದ ಆರೂವರೆ ಒಳಗಡೆ
ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ
ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್
ನಲ್ಲಿ ನೀವು ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವರಿಗೆಲ್ಲರಿಗೂ ಸಹ ಕೈಗೆ ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ವೀಕ್ಷಕರೇ, ನಾಳೆ ಹುಣ್ಣಿಮೆಯ ಸಲುವಾಗಿ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹವನ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ವಿಶೇಷವಾಗಿ ಹುಣ್ಣಿಮೆ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಎಲ್ಲ ಹೋಮ ಹವನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಹೋಮ ಪ್ರಾರಂಭ, ಸಂಕಲ್ಪ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್ನಲ್ಲಿ ನೀವು. ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ.
ವೀಕ್ಷಕರೇ, ನಾಳೆ ಹುಣ್ಣಿಮೆಯ ಸಲುವಾಗಿ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹವನ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ವಿಶೇಷವಾಗಿ ಹುಣ್ಣಿಮೆ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಎಲ್ಲ ಹೋಮ ಹವನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಹೋಮ ಪ್ರಾರಂಭ, ಸಂಕಲ್ಪ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್ನಲ್ಲಿ ನೀವು. ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ವೀಕ್ಷಕರೇ, ನಾಳೆ ಹುಣ್ಣಿಮೆಯ ಸಲುವಾಗಿ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹವನ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ವಿಶೇಷವಾಗಿ ಹುಣ್ಣಿಮೆ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಎಲ್ಲ ಹೋಮ ಹವನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಹೋಮ ಪ್ರಾರಂಭ, ಸಂಕಲ್ಪ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್ನಲ್ಲಿ ನೀವು. ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ವೀಕ್ಷಕರೇ, ನಾಳೆ ಹುಣ್ಣಿಮೆಯ ಸಲುವಾಗಿ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹವನ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ವಿಶೇಷವಾಗಿ ಹುಣ್ಣಿಮೆ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಎಲ್ಲ ಹೋಮ ಹವನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ Live ಹೋಮ ಪ್ರಾರಂಭ, ಸಂಕಲ್ಪ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್ನಲ್ಲಿ ನೀವು. ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ವೀಕ್ಷಕರೇ, ನಾಳೆ ಹುಣ್ಣಿಮೆಯ ಸಲುವಾಗಿ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲ ಕೃಷ್ಣ ಹವನ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ
ಶಾಂತಿ ಹೋಮಗಳೆಲ್ಲ ವಿಶೇಷವಾಗಿ ಹುಣ್ಣಿಮೆ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಎಲ್ಲ ಹೋಮ ಹವನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ
ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಹೋಮ ಪ್ರಾರಂಭ, ಸಂಕಲ್ಪ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್ನಲ್ಲಿ ನೀವು. ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ವೀಕ್ಷಕರೇ, ನಾಳೆ ಹುಣ್ಣಿಮೆಯ ಸಲುವಾಗಿ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹವನ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ವಿಶೇಷವಾಗಿ ಹುಣ್ಣಿಮೆ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಎಲ್ಲ ಹೋಮ ಹವನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಹೋಮ ಪ್ರಾರಂಭ, ಸಂಕಲ್ಪ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್ನಲ್ಲಿ ನೀವು. ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ.
ವೀಕ್ಷಕರೇ, ನಾಳೆ ಹುಣ್ಣಿಮೆಯ ಸಲುವಾಗಿ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹವನ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ವಿಶೇಷವಾಗಿ ಹುಣ್ಣಿಮೆ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಎಲ್ಲ ಹೋಮ ಹವನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಹೋಮ ಪ್ರಾರಂಭ, ಸಂಕಲ್ಪ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್ನಲ್ಲಿ ನೀವು. ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ವೀಕ್ಷಕರೇ, ನಾಳೆ ಹುಣ್ಣಿಮೆಯ ಸಲುವಾಗಿ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹವನ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ವಿಶೇಷವಾಗಿ ಹುಣ್ಣಿಮೆ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ.
ನಮ್ಮ ಈ ಎಲ್ಲ ಹೋಮ ಹವನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು,
ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಹೋಮ ಪ್ರಾರಂಭ, ಸಂಕಲ್ಪ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಎಲ್ಲ ಬೆಳಗ್ಗೆ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ ಲೈವ್ ಅಲ್ಲಿ. ಅದೇ ರೀತಿ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಯಿಂದ ಬೆಳಗ್ಗೆ ಹತ್ತುವರೆಯಿಂದ ಆಚೆಗೆ ಹೋಮಗಳೆಲ್ಲ ಪ್ರಾರಂಭವಾಗಲಿದೆ. ಲೈವ್ ಅಲ್ಲಿ ನೋಡಬಹುದು ಚಾನೆಲ್ನಲ್ಲಿ ನೀವು. ಎಲ್ಲ ಹೋಮಗಳೆಲ್ಲ ಪೂಜೆಗಳು ಬೆಳಗ್ಗೆ ಹತ್ತುವರೆಯಿಂದ ನಾಳೆ ಪ್ರಾರಂಭಗೊಳ್ಳಲಿದೆ. ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಕೈಗೆ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ, ಅದೇ ರೀತಿಯಲ್ಲಿ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸ್ಕೊಂಡು ನಿವಾಳಿಸಿ ಹುಂಡಿಗೆ ಹಾಕ್ಲಿಕ್ಕೆ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತೇವೆ. ಅದನ್ನ ನೀವು ನಿಮ್ಮ ಕೈಗೆ ಪ್ರಸಾದ ಸೇರಿದ ಮೇಲೆ ಮನೆ ಹತ್ರದಲ್ಲಿರುವ ದೇವಸ್ಥಾನಕ್ಕೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಂಗೈಯಲ್ಲಿ ಆ ನಾಗ್ ನಾಗಿನ್ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ಆರು ಬಾರಿ ಅದನ್ನು ಹುಂಡಿಲಿ ಹಾಕ್ಬಿಡಿ. ಒಂದು ಕಂಕಣ ದಾರ ಕಳಿಸ್ಕೊಡ್ತೇವೆ, ಅದನ್ನ ಕೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವಲ್ಲಿ ನಿಮ್ಮೆಲ್ಲರ ಸಂಕಲ್ಪ ಮಾಡಲಿದ್ದೇನೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ. ಪ್ರಸಾದ ನಿಮಗೆ.